ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಆ್ಯಂಡ್ ಸ್ನೇಹಿತರೆ, ನಾನು ಹೇಳ್ದಂಗೆ ಆಲ್ರೆಡಿ ನಾವು ಇವತ್ತಿರೋದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ನಡೆಸಿಕೊಡುವ ಕೃಷಿ ಮೇಳ, ಅಂದರೆ 2025ರಲ್ಲಿ ನಡೀತಾ ಇದೆ ಕೃಷಿ ಮೇಳದಲ್ಲಿ ಇದ್ದೀವಿ. ಸೊ ಈ ನಾವಿರೋದು ಒಂದು ಏನು ಸ್ಟಾಲ್ ಇದೆ, ಇಲ್ಲಿ ಒಂದು ಕಬ್ಬು ಕಟಾವು ಮಾಡುವಂತಹ ಒಂದು ಮಷಿನ್ ಇದೆ. ಸೊ ಆ ಮಷಿನ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ನೀವು ಈ ವಿಡಿಯೋದಲ್ಲಿ ನಾನು ಕೊಡೋಣ ಅಂತಿದ್ದೀನಿ. ಸೊ ಬನ್ನಿ, ನಮ್ಮ ಏನು ಈ ಕಂಪನಿಯ ಡೀಲರ್ಸ್ ಇದ್ದಾರೆ, ಸೊ ಅವರು ಬಾಯಿಂದಾನೇ ನಾವು ಎಲ್ಲ ಇನ್ಫಾರ್ಮೇಷನ್ಗಳನ್ನ ತಗೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ತಮ್ಮ ಹೆಸರು ಹೇಳೋದಾದ್ರೆ?
ನನ್ನ ಹೆಸರು ಮಹಾದೇವ್ ಜಕ್ನೂರ್ ಅಂತಂದ.
ಹಾಂ ಸರ್.
ಇದು ನಮ್ಮದು ಶುಗರ್ ಕೇನ್ ಹಾರ್ವೆಸ್ಟ್ ಬಂದು ಎಸ್ ಫಾರ್ಮ್ ಅಂತ ಒಂದು ಬ್ರ್ಯಾಂಡ್ ನೇಮ್ ಅದು.
ಎಸ್ ಎಸ್ ಪ್ರಾಬ್ಲಮ್. ಹಾಂ
ಸೊ ಇದು ಮ್ಯಾನುಫ್ಯಾಕ್ಚರ್ ಬಂದು SV resellers ಅಂತ ಕೊಲ್ಲಾಪುರ ರೀ.
ಹಾಂ ಕೊಲ್ಲಾಪುರ ಕಂಪನಿ ಹೆಸರು.
ಬಟ್ ನಮ್ಮದು Company name.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಆಫೀಸ್ ಬಂದು ಏನೈತೆ, ಶೋರೂಮ್ ಬಂದು ಏನದಲ್ಲ ರಾಯಬಾಗ್ ತಾಲೂಕು ನಸಲಾಪುರ ಇದೆ.
ಹ್ಞೂ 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 ರಾಯಬಾಗ್ ತಾಲೂಕು ನಸ್ಲಾಪುರ ಗ್ರಾಮದಲ್ಲಿ.
ನಸಲಾಪುರ, ಗ್ರಾಮ ಗ್ರಾಮ ಗ್ರಾಮ
ಗ್ರಾಮನ ಅಥವಾ ಹೋಬ್ಳಿ ಸರ್ ಅದು? ಗ್ರಾಮ. ಓಹೋ, ಏನು ಸರ್ ಗ್ರಾಮದಲ್ಲಿ ಹೋಗಿ ಇಟ್ಕೊಂಡಿದ್ದೀರಿ, ಏನು ವಿಶೇಷ?
ಇಲ್ಲ, ಅದು ಹಂಗೆ ಅದು ಏನು ಸ್ವಲ್ಪ ನಮ್ಗೆ ಕನೆಕ್ಟಿವಿಟಿ ಅನುಕೂಲ ಆಗ್ತದೆ ಅನ್ನೋ ಸಂಬಂಧಕ್ಕೆ ನಾವು ಅದನ್ನು ಮಾಡಿದ್ದೀವಿ ಸರ್.
ಹಾಂ, ಎಸ್, ಓಕೆ, ಹಾಂ.
ನೆಕ್ಸ್ಟ್ ಇನ್ನೊಂದು ಬ್ರಾಂಚ್ ಬಂದು ಏನಂದ್ರೆ ನಿಮಗೆ ಜಮಖಂಡಿ ಇದೆ ಸರ್, ಜಮಖಂಡಿ ಇದೆ, ಬಸವ ಸರ್ಕಲ್ ಇದೆ.
ಹ್ಞೂ ಜಮಖಂಡಿ. ಹಾಂ ಹಾಂ ಬಸವೇಶ್ವರ.
ನೆಕ್ಸ್ಟ್ ಅದ್ರ ಇನ್ನೊಂದು ಬ್ರಾಂಚ್ ಬಂದ ಅಂತ ನಿಮ್ಗೆ ಗುತ್ತಲ್ ಇದೆ, ಹಾವೇರಿ ಡಿಸ್ಟಿಕ್.
ಹಾಂ ಹಾಂ ಹಾವೇರಿ ಡಿಸ್ಟಿಕ್.
ಹಾಂ, ಗುತ್ತಲ್ ಇದೆ.
ಟೋಟಲ್ ಮೂರು ಡೀಲರ್ಸ್, ಮೂರು ಡೀಲರ್ಸ್ ನಿಮ್ಮದೇ ಆದಂತಹ ನಿಮ್ಮ ಅಂಡರಲ್ಲಿ ಬರುವಂಥದ್ದು
ಮೂರು ಆಫೀಸ್. ಹಾಂ, ಮೂರು ಆಫೀಸ್ ನಮ್ಮದೇ ಆಫೀಸ್. ಅಂದರೆ ಮೇನ್ ಆಫೀಸ್ ಬಂದು ಏನಂದ್ರೆ ನಿಮಗೆ ನಸಲಾಪುರ ಇದೆ.
ನಸ್ಲಾಪುರದಲ್ಲಿ.
ಬ್ರಾಂಚಸ್ ಬಂದು ಏನೈತಿ ನಿಮ್ಗೆ ಜಮಖಂಡಿ ಒಂದಿದೆ, ಗುತ್ತಲ್ ಒಂದು ಇದೆ.
ಹಾಂ, Okay sir. Sir, ಈಗ ಇನ್ನೊಂದು ಹೇಳೋದಾದ್ರೆ, ಈಗ ಈ ಮಷಿನ್ ಏನಿದೆ, ಸೊ ಈ ಮಷೀನಲ್ಲಿ ಕೆಪಾಸಿಟಿ ವೈಸ್ ಆಗಲಿ ಏನಾದರೂ ಇದೆಯಾ?
Haveri ಹಾಂ,
ಈಗ ಕೆಪಾಸಿಟಿ ಸರ್ ಯಾವ ಥರ ಅದು?
ಕೆಪಾಸಿಟಿ ಚೆನ್ನಾಗಿದೆ ಸರ್ ನಿಮಗೆ. ಯಾವ ಥರ ಅಂದರೆ ನಿಮಗೆ ಹಾರ್ವೆಸ್ಟಿಂಗ್ ಮಾತ್ರ ಅವರ್ ಬಂದು ಏನೈತೆ ನಿಮ್ಗೆ 30 ಟನ್ ಅಂತ ನಿಮ್ಗೆ ಕಟ್ ಮಾಡ್ತದೆ ಸರ್.
ಹಾಂ, ಓಹೋ, ಅಂದರೆ ಪ್ರತಿ ಅವರ್ಗೆ ಒಂದು ತಾಸಿಗೆ 30 ಟನ್ವರೆಗೂ ಕಟಾವು ಮಾಡುತ್ತೆ.
ಆ್ಯಕ್ಚುಲಿ 30 ಟನ್ ಅಂತ ಅಗದಿ ಆರಾಮ್ಸರಿ ಕಟ್ ಮಾಡ್ಬೋದು ಸರ್, ಕೆಪಾಸಿಟಿ ಇದೆ.
ಅಷ್ಟು ಮಾಡುವ ಕೆಪಾಸಿಟಿ ಇದಕ್ಕೆ ಸರ್. ಓಕೆ ಸರ್.
ಮತ್ತು ಪರ್ ಅವರ್ ಐತೆ ಮೈಲೇಜ್ ಬಂದೈತೆ ನಿಮಗೆ 16 hours, 16 litres, 16 litres ಗಂಟೆಗೆ 16 ಲೀಟ್ರ್ ಎಣ್ಣೆ ಹೊಡಿತದೆ.
ಹ್ಞೂ 16 litres ಪ್ರತಿ ಒಂದು ಗಂಟೆಗೆ 16 ಲೀಟ್ರು ಎಣ್ಣೆ, ಅಂದರೆ ಏನು ಡೀಸೆಲ್ ಬೇಕಾಗುತ್ತೆ.
ಹಾಂ,
ಸರಿ ಸರ್. ಆಮೇಲೆ ಇದ್ರದ್ದು ಕಾಸ್ಟ್ ವೈಸ್ ಹೇಳೋದಾದ್ರೆ
ಕಾಸ್ಟ್ ವೈಸ್ ಬಂದು ಕೊಟೇಶನ್ ಪ್ರೈಸ್ ಬಂದು 98 ಲ್ಯಾಕ್ ಇದೆ ಸರ್ ನಿಮಗೆ night.
98 lakhs rupees ಇದೆ. ಅದಕ್ಕೆ ಅಡಿಷನಲ್ ಮತ್ತೆ ಏನಾದ್ರು ತಗೊಳ್ಳುವಂಥದ್ದು ಇರತ್ತ ಪಾರ್ಟ್?
ಅದ್ರೊಳಗೆ ಅಡಿಷನಲ್ ಐತೆ ಪಾರ್ಟ್ ತಗೋಬೇಕು. ಪ್ಲಸ್ ಏನೈತೆ ಅದು ಇನ್ನೊಂದು ಇಂಪ್ಲಿಮೆಂಟ್ ಆ್ಯಕ್ಚುಲಿ ಟ್ರ್ಯಾಕ್ಟರ್ ಇನ್ಫೀಲ್ಡ್ರು ಇದಕ್ಕೆ ಸಪೋರ್ಟ್ ಬೇಕು.
ಹಾಂ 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 ಹ್ಞೂ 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 ಅದಕ್ಕೇನು ತಗೊಳ್ಳೋ ಕಸ್ಟಮರ್ ಏನಿರ್ತಾರೆ ರೈತರು, ಸೊ ಅವರು ಮಾಡ್ಕೊಳ್ಬೇಕು ಅದು.
ಬಟ್ ಅದು ನಾವು ಕೊಡಲ್ಲ, ಓನ್ಲಿ ಬರೀ ನಮ್ದು ಹಾರ್ವೆಸ್ಟರ್ ಅಷ್ಟೇ ಸರ್. ಅವು ಮಾಡ್ಕೋಬೇಕು ಸರ್, ಅದು ಬೇರೆ ಏನಿಲ್ಲ ಸರ್.
ಇದ್ರ ಜೊತೆಗೆ ಬರ್ಬೇಕಾಗಿರೋದು ಒಂದು ಏನು ಬೇರೆದೇನಿರಲ್ಲ. ಸರಿ.
ಇದು ಜೊತೆಗೆ ಐತೆ ನಾವು ಕೊಡಬೇಕಾಯ್ತು 1.5 ಲಕ್ಷ ರೂಪಾಯಿ ಐತೆ ನಿಮ್ಗೆ ಕಿಟ್ ಕೊಡ್ತೀವಿ ಸರ್.
ಹ್ಞೂ
ಪಾರ್ಟ್ಸು ಮಷಿನ್ ಜೊತೆ ಕೊಡ್ತೀವಿ ನಾವು.
ಹ್ಞೂ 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 ಅದು 98 ಲ್ಯಾಕ್ಸ್ ಅಲ್ಲಿ ಮಾತ್ರ, 98 ಲಕ್ಷದಲ್ಲೇ ಬಂದ್ಬಿಡುತ್ತೆ.
90, ಹಾಂ, 98 ಲಕ್ಷದಲ್ಲಿ ಬರ್ತದೆ.
ಸೊ 98 ಲಕ್ಷಕ್ಕೆ ಇದರಲ್ಲಿ ಏನೋ ಸಬ್ಸಿಡಿ ಏನಾದರೂ ಇದೆಯಾ ಗೌರ್ಮೆಂಟ್ ಕಡೆಯಿಂದ?
ಆ ಗೌರ್ಮೆಂಟಿಂದ ಇದೆ ಸರ್. ಜನರಲ್ ಆದರೆ ನಿಮಗೆ 40 ಲ್ಯಾಕ್ ಇದೆ ಸರ್, 40%.
ಯಾವ ಥರ? ಹಾಂ ಹಾಂ 40%. ಹಾಂ,
SC ST ಆದರೆ ನಿಮ್ಗೆ 49% ಇದೆ ನಿಮಗೆ, 49% ಇದೆ ಸಬ್ಸಿಡಿ
SC ST ಅಂತಂದರೆ 49% ಅಂತಂದರೆ ಸಬ್ಸಿಡಿ ಅಮೌಂಟು 49% ಸಬ್ಸಿಡಿ ಅಮೌಂಟ್ ಬರುತ್ತೆ.
ಬರ್ತದೆ ಸರ್, ಗೌರ್ಮೆಂಟಿಂದ ಬರ್ತದೆ ಸರ್, ಬರ್ತದೆ.
ಅಂದರೆ ಉಳಿದಿರೋ ಅಮೌಂಟು ಏನು ತಗೊಳ್ಳೋ ರೈತರು ಏನಿದ್ದಾರೆ ಅವ್ರು ಪೇ ಮಾಡಬೇಕು.
ಪೇ ಮಾಡಬೇಕು ಅಂದರೆ ನಮ್ಗೆ ಪೇಮೆಂಟ್ ಮಾಡಬೇಕು, ಫುಲ್ಲಿ ಪೇಮೆಂಟ್ ಮಾಡ್ಬೇಕು ಸರ್.
ಹ್ಞೂ
ಆ ಡಿಪಾರ್ಟ್ಮೆಂಟಿಂದ ನಮ್ಗೆ ಏನು ಪೇಮೆಂಟ್ ಆಗ್ತದೆ, ಆ ಡಾಕ್ಯುಮೆಂಟ್ ಸಬ್ಮಿಟ್ ಆದ ಬಳಿಕ ಅಂತ ರಿಟರ್ನ್ ಐತಿ ನಿಮಗೆ ಲೋನ್ ಅಕೌಂಟಿಗೆ ಬಂದೆ ಕಸ್ಟಮರ್ಗೆ ಐತಿ ಜಮಾ ಆಗ್ತದೆ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಿಮಗೆ
ಓಕೆ ಓಕೆ. ಅಂದರೆ ಈ ಫಸ್ಟು ಏನು ತಗೊಳ್ಬೇಕಿದ್ರೆ ಫುಲ್ ಅಮೌಂಟ್ 98 ಲಕ್ಷ ರೂಪಾಯಿನೂ ಕೊಡಬೇಕು.
98 ಲ್ಯಾಕ್ ಫುಲ್ ಅಮೌಂಟೇ ಕೊಡ್ಬೇಕು ನನಗೆ, ಕೊಡಬೇಕು.
ಯಾವಾಗ ಇದು ನಿಮ್ಮದು ಸಬ್ಸಿಡಿ ಅಮೌಂಟ್ ರಿಲೀಸ್ ಆಗುತ್ತೆ?
ಹಾಂ, ಆ ಟೈಮಲ್ಲಿ.
ಗೌರ್ಮೆಂಟ್ ರಿಲೀಸ್ ಆಗುತ್ತೆ, ಅದು ಕ್ಲೈಮ್ ಮಾಡಿಕೊಂಡು ಅದಾದ ನಂತರ ಆ ಫಂಡ್ ಅಮೌಂಟ್ನ ನೀವು ರೈತರಿಗೆ ಅಥವಾ ತಗೊಳ್ಳೋ ಕಸ್ಟಮರ್ಗೆ ನೀವು ರೀಫಂಡ್ ಮಾಡ್ತೀರಿ.
ಹೌದು ಸರ್. ಅದು ರೀಫಂಡ್ ಅಂದ್ರೆ ನಾವು ಮಾಡಲ್ಲ ಸರ್, ಗೌರ್ಮೆಂಟ್ ಮಾಡ್ತಾರೆ ಸರ್.
ಸೊ ಇದೇ ಥರ. ಹಾಂ ಹಾಂ ಗೌರ್ಮೆಂಟ್.
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಂತ ನಿಮಗೆ ಅವರ ಲೋನ್ ಅಕೌಂಟ್ ಏನಕ್ಕೆ ಡೈರೆಕ್ಟ್ ಹಾಕ್ತಾರೆ ಸರ್.
ಹಾಂ ಹಾಂ ಹ್ಞೂ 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 ಓಕೆ.
ಬಟ್ ಇನ್ನೊಂದು ಏನ್ರಿ, ನಿಮ್ಗೆ ಸಬ್ಸಿಡಿ ಗೀತೆ ಕೊಡಬೇಕಂದ್ರೆ ಸಬ್ಸಿಡಿಯಾಗ ಮಷಿನ್ ಸಿಗ್ತೈತೆ ಅಂದ್ರೆ ನಿಮ್ಗೆ ಮೊದಲಿಗೆ ವರ್ಕ್ ಆರ್ಡರ್ ಕೊಡ್ತಾರೆ ನಿಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ.
ಹ್ಞೂ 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 ಹ್ಞೂ
ಆ ವರ್ಕ್ ಆರ್ಡರ್ ಕೊಟ್ರೆ ಅಂದ್ರೆ ನಿಮ್ಗೆ ಐತಿ ನನಗೆ ಪೇಮೆಂಟ್ ಆಗ್ತದೆ.
ಹ್ಞೂ ಹ್ಞೂ
ಪೇಮೆಂಟ್ ಆದ ಬಳಿಕ ಏನಾಗೈತಿ, ನಾವು ಮುಂದಿನ ಪ್ರೊಸೆಸ್ ಮಾಡಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಅದ್ರ ನಂತರ ನೆಕ್ಸ್ಟ್ ಏನೈತಿ ನಿಮ್ಗೆ ಸಬ್ಸಿಡಿ ಅಮೌಂಟ್ ಬಂದು ಕಸ್ಟಮರ್ಗೆ ಡೈರೆಕ್ಟಾಗಿ ಜಮಾ ಆಗ್ತದೆ ಸರ್.
ಹ್ಞೂ ಹ್ಞೂ ಸರ್, ಈಗ ಇದು ಕಟ್ಟಿಂಗ್ ನೀವು ಏನು ಕಟ್ ಮಾಡ್ಬೇಕಿದ್ರೆ, ಸೊ ಇದಕ್ಕೆ ಭೂಮಿ ಅಂದ್ರೆ ಯಾವ ತರ ಇರ್ಬೇಕಾಗುತ್ತೆ ಸರ್?
ಸರ್, ಇವಕ್ಕೆಲ್ಲ ನಿಮಗೆ 4 ಫುಟ್ಟಿನ ಸಾಲ್ ಬೇಕು ಸರ್, ಲಾಂಗ್ ಲೆಂತ್ ಬೇಕು ಸರ್.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಿಮಗೆ ಸಣ್ಣ ಫೀಲ್ಡ್ ಇದು ಅಂದ್ರೆ ಏನೈತಿ ನಿಮಗೆ ಟೈಮ್ ವೇಸ್ಟ್ ಆಗ್ತದೆ ಸರ್, ನಿಮಗೆ ಇಳುವರಿ ಕಡಿಮೆ ಆಗ್ತದೆ ಕಟ್ ಮಾಡೋದು.
ಹ್ಮ್ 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 ಓ ಹೋ ಹೋ ಹೋ
ಸೊ ಎಷ್ಟು ಲೆಂತ್ ಜಾಸ್ತಿ ಇರ್ತದೆ ನೋಡ್ರಿ ನಿಮ್ಗೆ ಅಷ್ಟೈತೆ ನಿಮಗೆ ಕಟಿಂಗ್ ಜಾಸ್ತಿ ಆಗ್ತದೆ ಸರ್. ಸೊ ಮ್ಯಾಕ್ಸಿಮಮ್ ಅಂದ್ರೆ ನಿಮಗೆ ಒಂದು 500 ಮೀಟರ್ ಐತೆ ಇದ್ರೆ ಭಾಳ ಚೆನ್ನಾಗಿ.
ಹ್ಮ್ ಅಂದ್ರೆ 500 ಮೀಟ್ರು ಈ ತರ ಉದ್ದಾಗ್ಲ ಈ ತರ.
ಹಾಂ, ಮೀಟ್ರ್ ಅಂದ್ರೆ ಅರ್ಧ ಕಿಲೋಮೀಟ್ರ್.
ಹ್ಮ್ ಹ್ಮ್ ಅರ್ಧ ಕಿಲೋಮೀಟ್ರು ಇದ್ರೆ.
ಅರ್ಧ ಕಿಲೋಮೀಟ್ರ್ ಇದ್ರೆ ಏನಾಗ್ತೈತಿ ನಿಮಗೆ ಮ್ಯಾಕ್ಸಿಮಮ್ ಮತ್ತೆ 30 ಕಡಿಬೋದು, 40 ಟನ್ ಕಡಿಬೋದು.
ಹ್ಮ್ ಹ್ಮ್ ಹಾಂ, ಅಂದ್ರೆ ಇದ್ರದ್ದು ಏನು?
ಲೆಂತ್ ಹೆಂಗೆ ಜಾಸ್ತಿ ಆಗ್ತದೆ ಸರ್ ನಿಮಗೆ ಹಂಗೆ ನಮ್ಗೆ ಕ್ರಷಿಂಗ್ ಐತೆ ಜಾಸ್ತಿ ಆಗ್ತದೆ ಸರ್ ನಿಮಗೆ.
ಹ್ಮ್ ಹ್ಮ್ Correct sir, correct correct. ಅಲ್ಲಿ ರೈತರಿಗೆ ಬೆನಿಫಿಟ್ ಇದೆ ಅಲ್ವಾ?
ಬೆನಿಫಿಟ್ ಇದೆ ಸರ್.
ಈಗ ಜಾಸ್ತಿ.
ಅಂದ್ರೆ ಮೈಲೇಜ್ ಸಿಗ್ತದೆ ನಿಮಗೆ, ಅದರಿಂದ ಇಳುವರಿ ಜಾಸ್ತಿ ಆಗ್ತದಲ್ಲ ಸರ್ ಅವಾಗ.
ಹ್ಮ್ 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 Correct correct correct.
So ನಿಮಗೆ ಡೀಸೆಲ್ ಕನ್ಸಂಪ್ಷನ್ ಕಡಿಮೆ ಆಗ್ತೈತೆ, ನಿಮಗೆ ಕ್ರಷಿಂಗ್ ಜಾಸ್ತಿ ಆಗಿಬಿಡ್ತದೆ ಸರ್.
ಹಾಂ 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 ಕರೆಕ್ಟ್ ಸರ್, ಕರೆಕ್ಟ್.
ಅದೇ ಸಣ್ಣ ಪ್ಲಾಟ್ ಇದ್ರೆ ಅಂತ ನಿಮಗೆ ಕ್ರಷಿಂಗ್ ಐತೆ ನಿಮ್ಗೆ ಕಡಿಮೆ ಆಗ್ತೈತೆ, ಡೀಸೆಲ್ ಎಕ್ಸ್ಪೆನ್ಸ್ ಐತೆ ಜಾಸ್ತಿ ಆಗಿಬಿಡ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ದು ಸೆಲ್ಫ್ ಕ್ಲೀನಿಂಗ್ ಐತೆ, ಆಟೋಮೆಟಿಕ್ ಐತೆ, ಕ್ಲೀನಿಂಗ್ ರೋಲರ್ ಬರ್ತದೆ ಸರ್ ನಿಮಗೆ, ಮಣ್ಣು ತೆಗಿಯಂಗಿಲ್ಲ.
ಹ್ಮ್ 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 ಸೆಲ್ಫ್ ಕ್ಲೀನಿಂಗ್.
ಹಾಂ, ಇನ್ನೊಂದು ಮಷಿನ್ದಾಗ ಏನಾಗೈತೆ ನಿಮ್ಗೆ ಇನ್ನೊಂದು ಬ್ರ್ಯಾಂಡ್ನಾಗ ಅಲ್ಲೇ ಕಂಪಲ್ಸರಿ ಮಣ್ಣು ಹತ್ಲೆ ನಾವು ತೆಗಿಬೇಕು ಸರ್ ಮ್ಯಾನುವಲಿ.
ಹಾಂ ಹಾಂ ಹ್ಮ್ ಹ್ಮ್ ತೆಗಿಬೇಕು. ಓಕೆ.
ಬಟ್ ನಮ್ದೊಳಗೆ ಏನೈತಿ ನಿಮ್ಗೆ 90% ಐತೆ ಆಟೋಮೆಟಿಕ್ಲಿ ಕ್ಲೀನ್ ಆಗ್ತದೆ ಸರ್ ನಿಮಗೆ.
ಹ್ಮ್ okay sir, okay.
ಮತ್ತೆ ಎಕ್ಸ್ಟ್ರಾ ಪ್ಯಾನ್ ಬಂದೈತೆ ನಿಮಗೆ ಆಟೋ ಲೂಬ್ರಿಕೆಂಟ್ ಅದ ನಿಮಗೆ actually, ಅಂದ್ರೆ ಹೈಡ್ರೋಲಿಕ್ ಆಯಿಲಿಂದ lubricant ಆಗ್ತದೆ ಸರ್.
Auto lubricant. Yes, correct correct correct.
ಮತ್ತೆ ರೆಗ್ಯುಲರ್ ಮಷಿನ್ಗಳು ಏನೈತಿ ನೀವು ಮ್ಯಾನುವಲಿ ಗ್ರೀಸಿಂಗ್ ಮಾಡಬೇಕು, ಬಟ್ ನಮಗೆ ಇದಕ್ಕೆ ಗ್ರೀಸಿಂಗ್ ಮಾಡಲ್ಲ ಸರ್ ನಮಗೆ.
ಹ್ಮ್ ಹ್ಮ್ ಓಹೋ, ಮ್ಯಾನುವಲಿ ಗ್ರೀಸಿಂಗ್ ಸಿಸ್ಟಮ್ ಇಲ್ಲ ಇದರಲ್ಲಿ, ಎಲ್ಲ ಆಟೋ ಇರುತ್ತೆ.
ಹಂಗೆ ಓನ್ಲಿ ಇಲ್ಲ ಸರ್, ಅದು ಓನ್ಲಿ ಬರೀ ಎಕ್ಸ್ಟ್ರಾಕ್ಟ್ ಪ್ಯಾನ್ ಮಾತ್ರ ಸರ್, ಉಳ್ಕಿದ್ದೆಲ್ಲ ಮ್ಯಾನುವಲ್ ಗ್ರೀಸಿಂಗ್ ಮಾಡ್ಬೇಕು ಸರ್ ನಾವು.
ಹ್ಮ್ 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 ಓಹೋ ಹೋ ಹೋ ಸರ್, ಆಮೇಲೆ ಇದಕ್ಕೆ ಮೇಂಟೆನೆನ್ಸ್ ಯಾವ ಥರ ಇದು?
ಮೇಂಟೆನೆನ್ಸ್ ಎಲ್ಲ ಕಡಿಮೆ ಇದೆ ಸರ್ ನಿಮಗೆಲ್ಲ.
ಹಾಂ ಹಾಂ
ರೆಗ್ಯುಲರ್ ಐತೆ ಉಳ್ಕಿದ ಮಷಿನ್ ಕಂಪಾರಿಸನ್ ಮಾಡಿದ್ರೆ ಮೇಂಟೆನೆನ್ಸ್ ಐತೆ 150% ಕಡಿಮೆ ಇದೆ ಸರ್ ನಿಮಗೆ ಅದು.
ಹ್ಮ್ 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 ಹ್ಮ್
ಯಾಕಂದ್ರೆ ಪೂರ ಎಲ್ಲ ಚೆಸಿ ಬಂದು ಹೆವಿ ಡ್ಯೂಟಿ, ಸೊ ಏನು ಕ್ರ್ಯಾಕ್ ಅವು ಇವು ಏನು ಬರ್ತಿದ್ರು ಸರ್ ಮೊದಲಿಗೆ, ಅವೆಲ್ಲ ಕಂಪ್ಲೇಂಟ್ ಅದು ಇದ್ರೊಳಗೆ ಏನೂ ಇಲ್ಲ ಸರ್, ಎಲ್ಲ ಮಾಡಿಫೈ ಸರ್ ಇದು ನಿಮ್ಗೆ ಹೇಳ್ಕೊಂಡು.
ಹ್ಮ್ ಹ್ಮ್ ಓಕೆ ಸರ್, ಓಕೆ. ಆಮೇಲೆ ಇನ್ನೊಂದು ಸರ್ ನಾ ಹೇಳೋದು, ಏನಾದರೂ ಸರ್ವಿಸ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇಶ್ಯೂಗಳು ಬಂದಾಗ ಹೇಗೆ?
ವಿತಿನ್ ಐತೆ ನಿಮ್ಗೆ 1 hour to 2 hour within ಐತೆ ನಿಮಗೆ ಕಂಪಲ್ಸರಿ ಮ್ಯಾನ್ ಪವರ್ ಇರ್ತದೆ sir, on the spot sir.
ಹ್ಮ್ on spot ಎಲ್ಲೇ ಇರಲಿ ವೆಹಿಕಲ್.
ಎಲ್ಲೇ ಇರಲಿ ಏನೇ ಇರಲಿ ವೆಹಿಕಲ್ ಸರ್ವಿಸ್ ವ್ಯಾನ್ ಇರ್ತದೆ ಸರ್ ನಿಮಗೆ.
ಹಾಂ, ಆನ್ ಸ್ಪಾಟ್ ವಿತಿನ್ 1 ಅವರಿಂದ 2
ವಿತಿನ್ ಐತೆ ನಿಮ್ಗೆ 1 ಅವರಿಂದ 2 ಅವರ್ ಮ್ಯಾಕ್ಸಿಮಮ್ ಐತೆ ನಿಮ್ಗೆ ರೀಚ್ ಇರ್ತದೆ ಸರ್ ನಿಮಗೆ.
ಅದ್ರ ಆನ್ ಸ್ಪಾಟ್ ಇರುತ್ತೆ, ಸರ್ವಿಸ್ ಮೆಕ್ಯಾನಿಕ್ ಬರ್ತಾರೆ, ಸರ್ವಿಸ್ ಇರುತ್ತೆ.
ಹಾಂ, 24x7 service ಇರ್ತದೆ ನಿಮಗೆ ಸೀಸನಲ್ಲಿ.
ಓಕೆ ಓಕೆ
ಆಫ್ ಸೀಸನಲ್ಲಿ ಏನು ತೊಂದರೆ ಇರಲ್ಲ, ಸೀಸನಲ್ಲಿ ಮಾತ್ರ 24x7 service.
ಹ್ಞೂ ಸರಿ ಸರ್.
ಸೊ ನಾವು ಮಷಿನ್ ಎಲ್ಲಿ ಕೊಡ್ತೀವಿ ನಿಯರ್ ಬೈ ಐತೆ, ಅದ್ರ ಲೆಕ್ಕದ ಪ್ರಕಾರ ಐತೆ ಮ್ಯಾನ್ ಪವರ್ ಇಟ್ಕೊಂಡೈತೆ.
ಹ್ಞೂ ಹ್ಞೂ ಸರ್, ಆಮೇಲೆ ಸರ್, ಇದು ಈಗ ಪರ್ಚೇಸ್ ಮಾಡ್ತಾರೆ, ಎಕ್ಸಾಂಪಲ್ ಕಮರ್ಷಿಯಲ್ ಮೈಂಡ್ ಸೆಟ್ ಇರೋರು ಪ್ಲಾನ್ ಮಾಡ್ತಾರೆ ರೈತರು.
ಸೊ ನಿಮ್ಗೆ ರನ್ ಮಾಡ್ತೀವಿ ಸರ್ ನಾವು ಟೀಮ್.
ಸೊ ಇದರಲ್ಲಿ ಈಗ ಏನು ಆಸ್ ಅ ಒಂದು ಬಿಸ್ನೆಸ್ ಆಗಿ ತಗೊಳ್ಳೋರಿಗೆ ಏನು ಬೆನಿಫಿಟ್ ಏನಿದೆ ಅಂದ್ರೆ, ಆಸ್ ಅ ಬಿಸ್ನೆಸ್ ಆಗಿ ನಾನು ಮಾಡ್ತೀನಪ್ಪ ಇದನ್ನ ಅನ್ನೋರ್ಗೆ ಏನು ಬೆನಿಫಿಟ್?
ಬೆನಿಫಿಟ್ ಇದೆ ಸರ್. ಬೆನಿಫಿಟ್ ಅಂತ ಸರ್ ನಿಮ್ಗೆ ನೋಡ್ರಿ, ಒಂದು ಸೀಸನ್ ಐತೆ ನಿಮ್ಗೆ ಮ್ಯಾಕ್ಸಿಮಮ್ ಅಂದ್ರೆ ಕೆಲವೊಬ್ರು ರೈತರು 10,000 ಟನ್ ಕಡಿತಾರೆ.
ಹ್ಮ್
10,000 ಟನ್ ಕಡಿದ್ರೆ ಅಂದ್ರೆ ನಿಮಗೆ ಮಿನಿಮಮ್ ಐತೆ 50ರಿಂದ 60 ಲಕ್ಷ ರೂಪಾಯಿ ಐತೆ ನಿಮಗೆ ಬಿಸ್ನೆಸ್ ಆಗ್ತದೆ ಸರ್ ನಿಮಗೆ.
ಹ್ಮ್ ಹ್ಮ್ ನೆಟ್ ಇನ್ಕಮ್ ಅಂದ್ರೆ ಎಲ್ಲ ಖರ್ಚು ಹಿಡಿದು ಅಷ್ಟು 60 ಲಕ್ಷ.
ಅಂದ್ರೆ ಬಿಸ್ನೆಸ್ ಆಗ್ತದೆ ಸರ್, ಅಷ್ಟಾಗ್ತದೆ ನಿಮಗೆ.
ಹಾ
ಅದ್ರೊಳಗೆ ಒಂದು 30 ಲ್ಯಾಕ್ ಐತೆ ನಾವು ಐತೆ ಸರ್ ನಿಮಗೆ ಎಕ್ಸ್ಪೆನ್ಸ್ ಹೋಗ್ತದೆ ಸರ್.
ಖರ್ಚು ತೆಗೆದು.
ಒಂದು 30 ಲ್ಯಾಕ್ ಉಳಿತದೆ ನಿಮಗೆ.
ಕರೆಕ್ಟ್ ಸರ್. ಹ್ಮ್ ಹ್ಮ್ ಹ್ಮ್
30 ಲ್ಯಾಕ್ ಅಲ್ಲಿ ಐತೆ ನಿಮಗೆ ಐತೆ EMIನೂ ಹೋಗ್ತದೆ ಸರ್.
ಹ್ಮ್ ಹ್ಮ್
ನೆಕ್ಸ್ಟ್ ಐತೆ ಅವ್ನು ರೆವೆನ್ಯೂ ಸ್ಟಾರ್ಟ್ ಐತೆ sir ನಿಮ್ಗೆ.
Correct sir, correct correct.
But ಅಂದ್ರೆ ನಿಮ್ಗೆ ಸಬ್ಸಿಡಿ ತೊಂದ್ರೆ ನಿಮ್ಗೆ ನೋಡ್ರಿ, 2 ವರ್ಷದಲ್ಲಿ ನಿಮ್ಗೆ ಮಷಿನ್ ಪೂರ ನಿಲ್ಲಾಗಿಬಿಡ್ತದೆ ಸರ್ ನಿಮ್ಗೆ.
2 ವರ್ಷದಲ್ಲಿ.
2ರಿಂದ 3 ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಒಬ್ರು ಅಪ್ ಡೌನ್ ಕಡಿತಿರ್ತಾರಲ್ಲ ಸರ್, ಅಂಥದ್ದು ನೋಡಿದ್ರೆ ಒಂದು 3 ವರ್ಷದಲ್ಲಿ ಪೂರ ಮಷಿನ್ ಐತೆ ನಿಮ್ಗೆ ಫ್ರೀ ಆದಂಗೆ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಫ್ರೀ ಆದಂಗೆ ಲೆಕ್ಕ. ಸೊ ಅಂದ್ರು ನೀವು ಹೇಳೋ ಪ್ರಕಾರ ಹೆಚ್ಚು ಕಡಿಮೆ 20ರಿಂದ 25 ಲಕ್ಷದವರೆಗೂ ಆರಾಮಾಗಿ ದುಡಿಬೋದು ನೀವು ಹೇಳೋ ಎಲ್ಲ ಖರ್ಚು ತೆಗೆದು.
ಅಂದ್ರೆ ಏನು ಎಲ್ಲ ಎಕ್ಸ್ಪೆನ್ಸ್ ತೆಗೆದು ಸರ್.
ಸ್ನೇಹಿತರೆ, ಇಷ್ಟೊತ್ತು ನಮ್ಮ ಸರ್ ಅಂದ್ರೆ ಸಾಹೇಬರು ತುಂಬಾ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಆಮೇಲೆ ಯಾರೆಲ್ಲ ನಮ್ಮ ರೈತರು ಅಥವಾ ರೈತರ ಮಕ್ಕಳಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಎಲ್ಲರೂ ಯಾರಾದರೂ ಕೂಡ ಸೆಲ್ಫ್ ಎಂಪ್ಲಾಯ್ಡ್ ಆಗಿ ಇಂಡಿಪೆಂಡೆಂಟ್ ಆಗಿ ಏನಾದರೂ ಮಾಡೋರಿದ್ರೆ, ಮಾಡೋ ಮನ್ಸಿದ್ರೆ ದಯವಿಟ್ಟು ಈ ಥರದ್ದೊಂದು ಏನೋ ಮಾಡ್ಕೊಂಡು ಜೀವನ ಮಾಡೋದು. ಈ ಮಷಿನ್ ಏನ್ ಡೀಲರ್ಸ್ ಇದ್ದಾರೆ ಅವ್ರದ್ದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಸೊ ದಯವಿಟ್ಟು ಮತ್ತೇನಾದರೂ ಹೆಚ್ಚಿನದಾಗಿ ಮಾಹಿತಿಗಳನ್ನ ಬೇಕನ್ನೋದಾದ್ರೆ ದಯವಿಟ್ಟು ಅಲ್ಲಿ ಕೊಟ್ಟಿರುವ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ವಿಚಾರಿಸ್ಬೋದು. ಸೊ ಸರ್, ತುಂಬಾ ಒಳ್ಳೆ information ಕೊಟ್ಟಿದ್ದೀರಿ, thank you very much.
Okay, thank you sir, thank you.
ಆಮೇಲೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಈ ಥರದ್ದೆಲ್ಲ ಏನಾದರೂ ಮಷಿನ್ಸ್ ತಗೊಳ್ಳೋರಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಆಮೇಲೆ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದೀರಿ ಅನ್ನೋದಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.